ಇತ್ತೀಚೆಗೆ ನಗರದ ಕನ್ನಡ ಭವನದಲ್ಲಿ ಜಿಲ್ಲಾ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ರಾಯಚೂರು, ದೇವನಾಂಪ್ರಿಯ ಪ್ರಕಾಶನ ಮತ್ತು ಓದುಗರ ಸಂಘ ಮಸ್ಕಿ ಇವರ ಸಂಯುಕ್ತಾಶ್ರಯದಲ್ಲಿ ಲೇಖಕರು, ಸಂಶೋಧಕರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮಹಿಳಾ ಪ್ರತಿನಿಧಿಗಳಾದ ಡಾಕ್ಟರ್ ಸರ್ವಮಂಗಳ ಸಕ್ರಿಯವರ ರಾಯಚೂರು ಜಿಲ್ಲೆಯ ತತ್ವ ಪದಕಾರರು ಮತ್ತು ಅವರ ಸಾಹಿತ್ಯ ಹಾಗೂ ಚಿತ್ ಜ್ಯೋತಿ ಎಂಬ ಎರಡು ಕೃತಿಗಳ ಲೋಕಾರ್ಪಣೆ ಕಾರ್ಯಕ್ರಮವನ್ನು ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ವೆಂಕಟೇಶ್ ಬೇವಿನ ಬೆಂಚಿಯವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸುದ್ದಿ ಪತ್ರಿಕೆಯ ಸಂಪಾದಕರಾದ ವೀರೇಶ್ ಚೌಧರಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕೃತಿಗಳನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಿದ ವೀರೇಶ್ ಬಡಿಗೇರ್, ಪ್ರಾಧ್ಯಾಪಕರು, ಹಸ್ತಪ್ರತಿಶಾಸ್ತ್ರ ವಿಭಾಗ, ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಇವರು ಹಿರಿಯ ಸಾಹಿತಿಗಳ, ಲೇಖಕರ ಮತ್ತು ಕವಿಗಳ ಉಪನ್ಯಾಸ ಅಥವಾ ಭಾಷಣಗಳನ್ನು ಕಿರಿಯ ಸಾಹಿತಿಗಳು ಕೇಳುವಂತ ವ್ಯವಧಾನ ನಮ್ಮಲ್ಲಿ ಕಡಿಮೆಯಾಗಿದೆ. ಯಾಕೆ ಅಂದರೆ ಒಂದು ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಸಾರ್ವಜನಿಕರು ಬರುವುದು ಒತ್ತಟ್ಟಿಗಿರಲಿ, ಒಬ್ಬ ಸಾಹಿತಿಯಾದರೂ ಉದ್ಘಾಟನೆಯ ಸಮಯಕ್ಕೆ ಬರಬೇಕಲ್ಲ. ಆಗ ನಾನು ವಿಚಾರಿಸಿದಾಗ, ಇಲ್ಲ ಸರ್, ಎಲ್ಲರೂ ಸಂಜೆ ಕವಿಗೋಷ್ಠಿಗೆ ತಮ್ಮ ಸಮಯಾನುಸಾರವಾಗಿ ಬರುತ್ತಾರೆ ಎಂದು ಹೇಳಿದಾಗ ನನಗೆ ಇಲ್ಲಿ ಕೇಳುವ ಸಾಹಿತಿಗಳು ಇಲ್ಲ, ಖಾಲಿ ತಮ್ಮ ಸಾಹಿತ್ಯಗಳನ್ನು ಹೇಳುವ ಸಾಹಿತಿಗಳಿದ್ದಾರೆ ಎಂದು ಅಂದ್ಕೊಂಡೆ ಎಂದು ಹೇಳಿದರು.
ರಾಯಚೂರು ಜಿಲ್ಲೆಯ ತತ್ವಪದಕಾರರು ಮತ್ತು ಅವರ ಸಾಹಿತ್ಯ ಎರಡು ಸಾವಿರ ಮೂರನೇ ಬ್ಯಾಚಿನ ಪಿ ಎಚ್ ಡಿ ವಿದ್ಯಾರ್ಥಿ, ನನ್ನ ಬಹುಶಃ ನನ್ನ ನಾಲ್ಕನೇ ವಿದ್ಯಾರ್ಥಿ, ಆ ಆ ಸಾಲಿನ ನಾಲ್ಕನೇ ವಿದ್ಯಾರ್ಥಿ. ನಾನು ಇವತ್ತು ನೋಡ್ತಕ್ಕಂಥ ಸರ್ವಮಂಗಳ ಸಕ್ಕರೆಯವರಿಗೂ ನನ್ನಲ್ಲಿ ಪಿ ಎಚ್ ಡಿ ವಿದ್ಯಾರ್ಥಿಯಾಗಿ ನೋಡಿದ ಸಕ್ ಸಕ್ಕರೆಯವರಿಗೂ ಭಾಳ ವ್ಯತ್ಯಾಸ ಆಗಿದೆ, ತುಂಬ ಬೆಳೆದಿದ್ದಾರೆ, ಬಹಳ ಖುಷಿಯಾಗುತ್ತೆ. ನನ್ನ ಇಲ್ಲಿನ ಭಾಳ ಜನ ಇದೆ, ಇದಕ್ಕಿಂತ ಕಡಿಮೆ ಜಿಲ್ಲಾ ಸಾಹಿತ್ಯ ಸಮ್ಮೇಳನ. ಕೊನೆಗೆ ಯಾಕೆ ಬಂದಿರಿ ಅಂತ ಕೇಳಿದ್ರೆ, ಸರ್ ಎಲ್ಲರೂ ಸಂಜೆ ಮುಂದೆ ಬರ್ತಾರೆ, ಕವಿಗೋಷ್ಠಿಗೆ ಬರ್ತಾರೆ ಅಂತ ಹೇಳಿ. ಅಂದ್ರೆ ಹಿರಿಯರು ದೊಡ್ಡವರು ಮಾತಾಡಿದಂಥ ಮಾತುಗಳು ಕೇಳ್ತಕ್ಕಂಥ ಒಂದು ವ್ಯವಧಾನ ನಮ್ಮಲ್ಲಿ ಕಡಿಮೆಯಾಗಿ ನಮ್ಮ ನಮ್ಮ ಪಾಳೆ ಬಂದಾಗ ಸ್ಟೇಜ್ಗೆ ಹೋಗಿ ಕವಿ ಕವನ ವಾಚನ ಮಾಡಿನೋ ಅಥವಾ ಪದ್ಯ ಓದಿನೋ ಅಥವಾ ಯಾವುದೋ ಪ್ರಬಂಧ ಮಂಡಿಸಿನೋ ಇಳಿದು ಹೋಗ್ತಕ್ಕಂಥ ಒಂದು ಪ್ರವೃತ್ತಿ ನಮ್ಮಲ್ಲಿ ಹೆಚ್ಚಾಗ್ತಿದೆ ಅನ್ನುವಂಥದ್ದು.
ನಂತರ ಕೃತಿ ಲೇಖಕರಾದ ಡಾಕ್ಟರ್ ಸರ್ವಮಂಗಳ ಸಕ್ರಿಯವರಿಗೆ ಸರ್ವ ಗಣ್ಯರು, ಸಾಹಿತಿಗಳು, ಕವಿಗಳು, ಅಭಿಮಾನಿಗಳು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ Vijayakumar Kammar, doctor Amaresh Nugudoni, doctor Channabasayya Hiremath, doctor Jayalakshmi Mangalamurthy, Danamma Subhashchandra Kadaganchi, Lakshmidevi Shastri, Basavaraj Sakri ವಕೀಲರು, ಡಾಕ್ಟರ್ ಬಸವ ಬಸವಪ್ರಭು ಪಾಟೀಲ್ ಪೇಟದೂರು, ಮಸ್ಕಿ ನಾಗರಾಜ್, ವೀರ ಹನುಮಾನ್, ಡಾಕ್ಟರ್ ಬಿ ವಿಜಯ ರಾಜೇಂದ್ರ ಇವರು ಹಾಗೂ ಸಾಹಿತಿಗಳು, ಕಲಾವಿದರು, ಕಲಾಭಿಮಾನಿಗಳು ಉಪಸ್ಥಿತರಿದ್ದರು.